ಅಮ್ಮ ಅಮ್ಮ. ಯಾಕವ್ವ ಯಾಕತ್ತಿ? ಹೊಟ್ಟೆ ನೋಯ್ತದೆ. ಹ್ಞೂ, ಸುಮ್ಮನಿರು ಮಗನೇ, ಸುಮ್ಮನಿರು, ಸುಮ್ಕಿರು. ಅಡ್ಡದಿಡ್ ತಿನ್ಬೇಡ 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 ತಿಂಡಿ ಅಂತ ಬಡ್ಕಂಡೆ. ಚಕ್ಲಿ ನುಪ್ಪಿಟ್ಟು ಕೊಡ್ಬೇಳೆ ಅದು ಇದು ಅನ್ಕೊಂಡು ತಿನ್ಬಿಟ್ಟು ನೋಡು ಈಗ ಹೆಂಗಾಯ್ತು ಅಂದ್ಬಿಟ್ಟು. ಹೊಸಿ ಅಲ್ತು ತಿನ್ಲ ಅಲ್ತು ತಿನ್ಲ ಅಂತ ಅಷ್ಟು ಬಡ್ಕೊಂಡ್ರುವೆ ನನ್ನ ಮಾತ ಕೇಳ್ದಾನೆ ತಿನ್ಬಿಟ್ಟು ತಿನ್ಬಿಟ್ಟು ಹಿಂಗೆ ಮನ್ಗಿದ್ಯಲ್ಲ ಉಚ್ಕೊಂಡು ಅಲ್ತು ತಿನ್ನೋದು ತಿನ್ನಿಲ್ಲ. ಅದಕ್ಕವ ಗಂಗೆ ಅದಕ್ಕೆ ಹಾಸ್ಪಿಟ್ಲ್ ಕರ್ಕ ಬಂದೆ. ಹ್ಞೂ ಕದ್ ಬಕ್ಕ. ಯಾಕಪ್ಪ ಏನು ಮಗ್ನೆ? ಅಮ್ಮ ಹೊಟ್ಟೆ ನೋವು. ಡಾಕ್ಟ್ರು ಏನಂದ್ರವ? ಏ, ಆಳು ಮುಳು ತಿಂದನಲ್ಲ ಅದಕ್ಕೆ ಬೇದಿ ಆಗದೆ ಅಂತ ಅಂದ್ರು. ಹ್ಮ್, ಸುಸ್ತಾಗ್ಬಿಟ್ಟಾನೆ, ಗ್ಲುಕೋಸ್ ಹಾಕದ ಅಂದ್ಬಿಟ್ಟು ಮನಸ್ಸು ಹಾಕಿದ್ರು. ಹ್ಮ್, ಈಗ ಸುಮಾರಾಗ ಅವನೇ ಹೊಟ್ಟೆ ನೋವು ಅಂತ ಕೂತಾನೆ. ಹ್ಮ್, ಕಮ್ಮಿ ಆಯ್ತಾ ಸುಮ್ಕಿರು. ಯಾಕಪ್ಪ ಯಾಕೆ ಮಗ್ನೆ ನೀನು ಮಕ್ಕಳ ಇಳಿಬಿಟ್ಕೊತ್ಕೊನೋ ಒಂದು ಸೋಕ್ನಾರು ತೆಗಿಬೇಕಾಗಿತ್ತು. ಹೇಳಿದ್ರೆ ಕೇಳಕ್ಕಿಲ್ಲ ಕನಕ. ಓಸಿ ತಿನ್ನ ಚಕ್ಲಿ ನುಪ್ಪಿಟ್ಟು ಕೊಡ್ಬಳೆ ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ವಾಚರ್ ಬಚಾರಿ ಕೆಳಕ್ಕೆ ಡಬ್ಬ ಮಡಗ್ಬಿಟ್ಟಿದ್ನ. ಕೇಗಳಿಗೂ ಬಂದು ಕೇಳ್ತಾನೆ ಅಂದ್ಬಿಟ್ಟು ತಕ ತಕ ಚಂದಾಗಿ ತಿಂದವನೆ. ಅಯ್ಯೋ ನಮ್ಮನು ತಿಂದದೆ ಇಲ್ಲೂ ತಿಂದದೆ ಹೊಟ್ಟೆ ಜಾರಾಗ್ತಂಗೆ ಆಗದೆ ಕತೆ ಬಿಡು. ಇನ್ನೇನು ಮಾಡಿ ಬೈಬೇಡ. ಚಿನ್ನಂಗ ಅಂದ್ಲು ಕಣವ ಹಾಸ್ಪಿಟ್ಲಿಗೆ ಅಮ್ಮ ಕರ್ಕ ಹೋಯ್ತು ತಮ್ಮನ ಅಂತ. ನನಗೆ ಗಾಬರಿ ಆಗೋದು ಇದ್ಯಾಕವ ಅಂತ, ಏನೋ ಬೇದಿ ಅಂತೆ ಅದಕ್ಕೆ ಕರ್ಕೊಂಡು ಹೋಗೋದೆ ಅಂತ ಹಂಗಂದ್ಲು. ಅಯ್ಯೋ ಹೋಗಕತ್ತಾಗೆ ನನಗಂತವೇ ಹೊಸಿ ತಲೆ ಕೆಟ್ಟೋಗಿಲ್ಲ ಕನಕ. ಇವ್ ಅಡ್ಡದಿಡ್ಡಿ ನಾನು ಹೇಳ್ದೆ, ಆಮೇಲೆ ಬಾಂಡೆಸ್ರು ಗೀಂಡೆಸ್ರು ಎಲ್ಲನೂ ಚೆನ್ನಾಗಿ ಬಾಡ್ತಿಂದ ಹಾಕ್ಬಿಟ್ಟೆ. ಅಯ್ಯೋ ಮಕ್ಕಳು ಹೊಟ್ಟೆ ಇಡ್ತಾ ಇಲ್ಲ ಸುಮ್ಕಿರವ, ತಡೆ ಕಾಯ್ಕಿಲ್ಲ ಅವಕ್ಕೆ ಇದಾಗೆ ಒತ್ಕುವೆ.
ಓ ಯಾಕವ
ಅಲ್ರು ಬಾಬಾ ಬೇದಿ ಆಗ್ಬಿಟ್ಟದೆ ಕಣ್ ಸುಬಣ್ಣ.
ಬೇದಿ ಆಗ್ಬಿಟ್ಟಿದ್ದದು? ಓ ಚೆನ್ನಾಗಿ ತಿಂದವನೇ ಹಬ್ದಲ್ಲಿ ತಿಂಡಿ ಪಂಡಿ ಅನ್ಕೊಂಡು ಅದಕ್ಕೆ ಹೆಂಗೆ ಆಗತ್ತೆ ಕಣಾಕು.
ಇರ್ತಿಲ್ಲ ಸುಮ್ಕಿರಿ, ಇರ್ತಿಲ್ದಂಗೆ ತಿಂದ.
ಮಕ್ಳ ಐಕ್ಳಿಗೆ ಹೊಸಿ ಇಡ್ತುವ ಕೊಡ್ಬೇಕನವ, ಅವೇನೋ ತಿಂತವೆ ಅಂದ್ಬಿಟ್ಟು ತಿನ್ಸ್ಬಿಟ್ಟು ಕಣ್ಣು ಬಾಯಿ ಬಿಡ್ಬೇಕಾಯ್ತದ. ಆಮೇಲೆ ಹೊಟ್ಟೆ ಜಾರಾಕ್ತ್ರೆ ಏನು ಕತೆ? ಈಗ ಏನಂದ್ರು ಡಾಕ್ಟ್ರು?
ಹೇಳೋರು ಕೇಳೋಣ ಸುಮ್ಕಿರಿ. ಡಾಕ್ಟ್ರು ಈಗ ಬಂದ್ಬಿಟ್ಟು ಗ್ಲುಕೋಸ್ ಹಾಕಿದ್ರು ಒಂದ, ಸುಸ್ತಾಗ್ಬಿಟ್ಟಿದ್ನಲ್ಲ ಅದಕ್ಕೆ ಒಂದು ಇಂಜೆಕ್ಷನ್ ಮಾಡ್ಬಿಟ್ಟು ಹೋದ್ರು. ನೋಡೋದ ಅವನ್ಗಳಿಗೆ ಇರಿ ಅಂದ್ಬಿಟ್ಟು.
ಏನು ಐಕೆ ಸುಮ್ಕಿರು. ಓ ಲೋ ಬೀರಾ, ಯಾಕಪ್ಪ ಹೊಟ್ಟೆ ನೋವಾ?
ಹೊಟ್ಟೆ ನೋವು?
ಏನೋ ತಿಂದಿದ್ದಿಲ್ಲ ಅದ್ಕಂಗೆ ಆಗಲ್ಲ ಸುಮ್ಕಿರು. ಜ್ಯೂಸ್ ಗೀಸ್ ಕುಡ್ದೀಯಾ?
ಹ್ಞೂ ಏನು ಕೊಡಬೇಡಿ ಅಂದಾರಕ್ಕ ಸುಮ್ಕಿರಿ, ಏನು ಬೇಡ.
ಜ್ಯೂಸ್ ಕುಡಿದ್ರೆ ಏನು ತತ್ತಿನ ತಾಡ್ಲಾ?
ಹ್ಞೂ ಜ್ಯೂಸ್ ತರ ಕುಡಿಬೋದು ಕತೆ ತರಗಣ. ನೀವು ಊಟ ಮಾಡ್ತವೆ? ಅಯ್ಯೋ ಯಾವ ಊಟನ ಮಾಡಲ್ಲ, ಇನ್ನೂ ಏನು ತಿಂದಿಲ್ಲ ಕನಕ. ಐದು ಗಂಟೆ ರಾತ್ರಿಲಿ ಇವನು ಬಾತ್ರೂಮ್ಗೆ ಹೋಗ್ಬೇಕು ಬಾತ್ರೂಮ್ಗೆ ಹೋಗ್ಬೇಕು ಕಣಮ್ಮ ಅಂತ ಅಂದ. ತಾಡು ಇಲ್ಲಿ ಹಾಕ್ತೀನಿ ಲೈಟ, ಹೋಗೋದ ಕರ್ಕೊಂಡು ಇನ್ನು ಬೆಳಕಾಗಿತ್ತೀವಲ್ಲ ಅಂದ್ಬಿಟ್ಟು ಲೈಟ್ ಹಾಕೋದಕ್ಕೆ ಚಡ್ಡೊಳಿ ಕುಚ್ಕೊಬಿಟ್ಟೆ. ಆಗ ಏನು ಒಸಿ ಅಲ್ಲ ಗಳು ಗಳಿಗೂ ಗಳು ಗಳಿಗೂ ಏನು ಆ ಪಾಟಿ ಹೋದ. ಅದಕ್ಕೆ ಕರ್ಕೊಂಡು ಬಂದ್ಬಿಟ್ಟೆ. ನನಗೆ ಹೇಳ್ಬೇಡ್ದ ನೀನು? ಸರಿ ಬಿಡು, ನಾನು ಕೆಲ್ಸಕ್ಕೆ ಹೋದಾಗ ನಾನು ಎಷ್ಟೊತ್ತು ಅನ್ಕೊಬಿಟ್ಟು ನಾನು ಅಲ್ಲಿ ಇಲ್ಲಿ ಎಂಟೂವರೆ ಕಣವ ಹೋದಾಗ ಹಂಗೂ ಅನ್ಕೊಂಡೆ ಇಷ್ಟಕ್ಕೆಲ್ಲ ಮನೆ ತಗ ಬರ್ಬೇಕಾಯ್ತಲ್ಲ ಬೆಡ್ಡು ಕಾಪಿ ಕುಡಿಯೋಕೆ ಬರ್ನಿಲ್ವಲ್ಲ ಅಂದ್ಬಿಟ್ಟು ಹಂಗೂ ಹಂಗಂದ್ಲು ಚಿನ್ನು, ಯಾಕೋ ಬಂದೇ ಇಲ್ಲ ಕಣಮ್ಮ ತಮ್ಮಯ್ಯ ಅಂತ. ಅಯ್ಯೋ, ಹೋಗು ನೀನು ಹೇಳ್ಬೇಡ್ದ ನಮಗೆ, ಅಯ್ಯೋ ನೀನು ಕೆಲ್ಗಿಲ್ಸಕ್ಕೆ ಹೋಗಿರ್ತೀಯ ಅಂದ್ಬಿಟ್ಟು ಸುಮ್ಮನೆ ಅದೇ ಕನಕ. ಪಕ್ಕ ಬರ್ನಿಲ್ವಾ ಗೊತ್ತ ಕಣೆ ಏನ ಕಣೆ ಅಕ್ಕನ್ಗೆ ಬಾವಲಿ ಅಂಗಡಿ ತಾವ ಸಿಕ್ತು. ಹಿಂಗೆ ಕಂದ ಬಾವ ಅಂದೆ. ಬಾವ ಇನ್ನು ಮನೆಗೆ ಹೋಗ್ನಿಲ್ಲ, ಬಂದ್ಬಿಡ್ತು. ಫೋನ್ ಮಾಡಿ ಹೇಳ್ಬೇಕು ತಾನೆ, ಅಲ್ಲೇನಾರು ಹೋಗಿ ಗಾಬ್ರಿ ಗಿಬ್ರಿ ಆದದು. ಹ್ಞೂ, ಚಿನ್ನು ಫೋನ್ ಮಾಡಿ ಹೇಳ್ತೀನಿ ತಾಡು, ಹ್ಞೂ ಬಂದ್ಗಿಂದ್ರೆ ಹೆಂಗನ್ನವ ಅಂತ. ಯಾಕೆ ಮಗ್ನೇ, ಯಾಕವ ಹೊಟ್ಟೆ ನೋವು? ಯಾವಾಗ್ಲಿಂದ ಬೇದಿ? ಅಯ್ಯೋ, ವಾತಾರಿಂದ ಕನಕ, ಐದು ಗಂಟೆ ರಾತ್ರಿಯಿಂದವೇ. ಏನು ಹೊಸಿ ಸತಿ ಹೋಗ್ನಿಲ್ಲ. ನಾನು ಹೊಸಿ ಬೆಳಕಾಗ್ಲಿ ಅಂತ ಕಾಯ್ಕೊಂಡು ಬಂದೆ. ಅಷ್ಟಕ್ಕೆ ಬಾವ ಹೋಟ್ಲು ತಕ ಕೂತಿತ್ತಲ್ಲ, ಕರ್ಕ ಬಂದೆ. ಬಂದ್ರು ಬಾವ ಓಟ್ ಬರೋದ ಅಂದ್ಬಿಟ್ಟು ನಾನು ಮನೆ ತಕ ಹೋಗಿದ್ನ. ಕದ ಹಾಕಿತ್ತಲ್ಲ, ಬೀಗ ಹಾಕಿತ್ತು. ಆ ಚಿನ್ನು ಕೇಳ್ದೆ, ಚಿನ್ನು ಹಂಗಂದ್ಲು, ಇವನ್ಗೆ ಬೇದಿ ಆಗ್ಬಿಟ್ಟು ಕರ್ಕೊಂಡು ಹೋಗೋರೆ ಅಂತ. ಸುಮ್ಕಿರು, ಏನು ಹಾಕಿಲ್ಲ, ಚಂದಾಗಿದ್ನ ತಿಂದವನೇ ಆಳು ಮೂಳ ಅದಕ್ಕೆ ಕತೆ. ಬಾವ ಎಲ್ಲ ಬಾವ ಎಲ್ಲ ಅತ್ತಾಗ ಹೋಯ್ತು. ಹೋಗು, ನಾಷ್ಟ ಗಿಷ್ಟ ಮಾಡಿದೀಯಾ? ಇಲ್ಲಾಕ ಮಾಡಿಲ್ಲ, ಆಮೇಲೆ ಮಾಡ್ತೀನಿ ಸುಮ್ಕಿರು. ಹೋಗಂಗೆ ಹೋಗು, ಅಲ್ಲಿ ಸುಬ್ಬಣ್ಣದೇ ಹೋಗು, ಏನೋ ತಕೊಂಡ್ ತಿನ್ನೋಗು. ಹೋಗು ಹೋಗು, ನಾವಿಲ್ಲಿ ಕೂತಿರ್ತೀವಿ, ಹೋಗು. ಹ್ಮ್ ಸರಿ ಅಕ್ಕ, ಆಯ್ತು. ಅಯ್ಯೋ, ಮಗ ನೋಡಕ ಹೆಂಗ್ ಕರ್ಕೊಂಡು ಕಸ್ತೋಗದೆ. ಅಯ್ಯೋ, ಏನೇನು ತಿಂದವನೇ ಆಳು ಮೂಳ, ಅದಕ್ಕೆ ಆಗದಕ್ಕ ಸುಮ್ಕಿರು. ಏನಿಲ್ಲ, ಗ್ಲುಕೋಸ್ ಪರ್ಕೋಸ್ ಹಾಕೋದು ಸರಿ ಆಯ್ತದೆ. ಇಡ್ತಿಲ್ದಂಗೆ ತಿಂದಕನ. ಅಲ್ಲೂ ಮನೆಗೆ ಬಂದಿದ್ದಲ್ಲ, ಅಲ್ಲೂ ತಿಂಡಿ ಬೇಯಿಸಿದ ಅನ್ಕೊಂಡು ಅಲ್ಲೂ ತಿಂದ, ನಿಮ್ಮನೂ ತಿಂದಾನೆ, ಅವ್ರ ಮನೆ ತಿಂದಾನೆ. ಇಡ್ತಿಲ್ದಂಗೆ ತಿಂದ್ರೆ ಹಂಗೆ ಅಲ್ವಾ? ಅಯ್ಯೋ, ನಮ್ಮ ಮನೆಗೆ ಕೆಳಗೆ ಮುಡ್ಬಿಟ್ಟಿದೆ ಕಣವ ನಾನು. ಏನು ಎತ್ ಮಡಿಕಳಂಗೆ ಗಳು ಕೇಳ್ತದೆಲ್ಲ ಅಂದ್ಬಿಟ್ಟು ಕೆಳಗೆ ಮುಡ್ದೆ ಕನಕ. ಅಯ್ಯೋ, ಹಂಗ ಅಡ್ಡದಿಡ್ಡಿ ತಿನ್ಸ್ಬಿಡ್ದು ಸುಮ್ಕಿರೋ ಐಕ್ಳಿಗೆ. ಈಗ ನೋಡಲಿ ಹಂಗಾಗದೆ ಅಂದ್ಬಿಟ್ಟು ಹಂಗ ಹುಷಾರ ಬಿಡು ಸಾಕು ಕನಕ. ಒಳಗೆ ಇಳಿ ಹಂಗೆ ಓಡಾಡ್ಕೊಂಡಿರ್ತಿತ್ತು, ಹಂಗುವೆ ಅಷ್ಟೊತ್ತಿಗೆ ಮನೆ ತಗ ಬರ್ತಿತ್ತು. ಇವತ್ತು ಬರ್ನುವಿಲ್ಲ. ಅಯ್ಯೋ, ಮಕ್ಳು ಹಂಗೆ ಅಲ್ವವ, ಏನು ಹಂಗೆ ಕ ಸುಮ್ಕಿರು, ಏನು ಆಯ್ಕಿಲ್ಲಕತ್ತೆ. ಚೆನ್ನಾಗಿ ತಿಂದವನೆ, ಅದಕ್ಕೆ ಹಂಗೆ ಆಗದೆ, ಹೊಟ್ಟೆ ಕಿಲಿನ ಆಯ್ತದೆ. ಏನಿಲ್ಲಕ್ಕ ಸುಮ್ಕಿರು. ಒಂದ ರಾತ್ರಿಗೆ ಹೋಗ್ಬಿಟ್ಟು ಒಂದು ಸೋಕ್ನುವೆ ಒಂದು ತೊಪ್ಪೆ ಬಗ್ಳನ್ನ ಹಾಕ್ಬಿಟ್ರೆ ಗಟಪ್ ನಿಂತೋಯ್ತದೆ ಸುಮ್ಕಿರು, ಏನು ಆಯ್ಕಿಲ್ಲ ಕಣ. ಅಯ್ಯೋ ಶಿವ, ಮಕ್ಳಿಗೆ ಏನಾರು ಆಗದರೆ ಭಾಳ ಬೇಜಾರು ಕನಕ. ನನಗೆ ಚಿನ್ನು ವಾತಾರ ಎದ್ದು ಯಾವತ್ತಿನ ಕೆಲ್ಸಕ್ಕೆ ಹೋಗಿರ್ತೀವಲ್ಲ, ತಡಿ ವಾತಾರ ಹೋಗೋದ ಅನ್ಕೊಂಡು ಎದ್ದು ಹೋದ್ನ. ಚಿನ್ನು ಫೋನ್ ಮಾಡಿದ್ಲು ಅಲ್ಲಿಗೆ, ಅಮ್ಮ ಯಾಕ ಕಣೆ ಹುಷಾರಿಲ್ಲ ಕಣಮ್ಮ, ಅಮ್ಮ ಕರ್ಕೊ ಹೋಯ್ತು ತಮ್ಮನ್ನ ಅಂತ. ನನಗೆ ಗಾಬರಿ ಹಿಡ್ದೋದೆ ಕನಕ ನಾನು. ಆಗ ಪಟೇಲಪ್ಪರು ಸದ್ಯಕ್ಕೆ ಹೆಂಗೋ ಇದ್ದರು, ಕೇಳ್ಕೊಂಡು ಹಂಗೆ ನನಗೂ ನನ್ನ ಮಗನಿಗೂ ಹುಷಾರಿಲ್ವಂತೆ, ಹಾಸ್ಪಿಟ್ಲು ಕರ್ಕೊಂಡು ಹೋಗ್ಬೇಕು ಪಟೇಲಪ್ಪರೇ, ಕೆಲ್ಸಕ್ಕೆ ರಜೆ ಕೊಡಿ ಅನ್ಕೊಂಡು ಕೇಳ್ಕೊಂಡು ಅವ್ರ ತಾಯಿ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಓಡ್ ಬಂದೆ, ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು. ಅಯ್ಯೋ, ಖರ್ಚು ಮಾಡ್ತಾಳೆ ಸುಮ್ಕಿರಿ, ಇಲ್ವಾ ಅವ್ರ ತಾವು ಮಾಡ್ತಾಳೆ ಸುಮ್ಕಿರ್ ಕಮ್ಲಿ, ನೀನು ಕೊಡ್ಬೇಕವ ಏನಾರ ಅಲ್ಲಿ ಕನಕ. ನಮ್ಮ ಮನೆ ತಾವು ನಿಜವಾಗ್ಲೂ ಪಾಪ ನನ್ನ ಮಗ ಏನು ಅಷ್ಟೊತ್ತು ಇಷ್ಟೊತ್ತಿನಲ್ಲಿ ಅಮ್ಮ ಅಮ್ಮ ಅನ್ಕೊಂಡು ಅವನೇ ಒಂಥರ ಧೈರ್ಯ ಕನಕ ನನಗೆ ನಿಜವಾಗ್ಲೂ. ಚಿನ್ನು ಹೊಂಟೋಯ್ತಾಳೆ, ಚಿನ್ನು ಹೋದ್ಮೇಲೆ ನನಗೆ ಮಾತ್ಕೆಲ್ಲ ಕತ್ಕಿಲ್ಲ, ನೀನು ಬಂದರೆ ನೀನು ಬರ್ತೀಯೇ, ಇಲ್ಲರೆ ಜಾಸ್ತಿ ಮಾತುಕತೆಗೆ ಇಲ್ವಲ್ಲ, ಇವನೇ ನನಗೆ ಟೈಮ್ ಪಾಸ್ಗೆ ಅದು ಇದು ಅಂತ ಮಾತಾಡ್ಕೊಂಡಿರ್ತಿತ್ತು, ಒಂಥರ ಬೇಜಾರಾಯ್ತದೆ. ಏನು ಆಯ್ಕಿಲ್ಲ ಸುಮ್ಕಿರು. ನೋಡ್ಲಾ ನೋಡು ನಿಮ್ಮ ಅಮ್ಮ ಹೆಂಗ್ ಬೇಜಾರು ಮಾಡ್ಕೊಂಡು ಹೇಳು, ತಿಂಡಿ ಇನ್ನೊಂದ್ಸತಿ ತಿಂಡಿಯಾ ಹಾಲು ತುಪ್ಪ ತಿನ್ಬೇಕು ತಾನೆ ನೀನು ಬೀರಣ. ಹ್ಞೂ ತಿನ್ನಕ್ಕಿಲ್ಲ ಇನ್ನು, ತಿನ್ಬೇಕು ಒಂದು ಎರಡು, ಒಂದು ಚಿಕ್ಲಿ ಒಂದು ಉಪ್ಪಿಟ್ಟು ಒಂದು ಕೋಡ್ಬಳೆ ಮುಗ್ದೋಯ್ತು ಒಂದು ದಿವಸಕ್ಕೆ. ಅದು ಬಿಟ್ಬಿಟ್ಟು ಸಂದು ಸಂದು ತಕಂಡ್ ತಕಂಡ್ ತಿಂದ್ರೆ ಹಿಂಗೆ ಉಚ್ಕೋಬೇಕಾಯ್ತದೆ.
ಹಬ್ದಲ್ಲಿ ತಿಂಡಿ ಬೇಸರ ಅಂದ್ಬಿಟ್ಟು ಎಲ್ಲ ನುಣ್ಗೆ ಒಂದೇ ದಿವ್ಸ ತಿನ್ಕೋಬೇಕು ಅಂತ ಇದ್ದದ ಕಾನೂನು. ಆಯ್ತು, ಇನ್ಮೇಲೆ ಜಾಸ್ತಿ ತಿನ್ನಕ್ಕಿಲ್ಲ. ಆಮೇಲೆ ಬಾಡು ಗೀಡು ತಿಂದವನೇ ತಿಂತಿತ್ತು ಕನಕ. ನೆನೆ ದಿವ್ಸಲೂ ಬಂದು ಕಬಾಬ್ ಮಾಡಿದ್ವಲ್ಲ ಮನೆ ದಿವಸ, ಮಿಕ್ಕಿದ್ದವೆಲ್ಲನೂ ತಿರ್ಗ ಎಣ್ಣೆಗೆ ಹಾಕಿಸ್ಕೊಂಡು ತಿಂದ. ಕಬಾಬ್ ಮಾಡ್ಕೊಡಕ ಅನ್ಕೊಂಡು ಅವ್ರ ಅಕ್ಕನ ಕಡೆ ಹೇಳ್ಕೊಂಡು ಚೆಂದಾಗಿ ತಿನ್ಕ ಉಣ್ಕೊಂಡು ಇವತ್ತು ಹಿಂಗೆ ಆಯ್ತಲ್ಲಕ್ಕ. ಅಯ್ಯೋ ಹೋಗು, ನನಗಂತೂ ಹೊಸಿ ಬೇಜಾರು ಹಾಕಿಲ್ಲ ಕನಕ. ಮಕ್ಕಳು ಐಕ್ಳಿಗೂ ಹುಷಾರಿಲ್ದವ್ರೆ ಭಾಳ ಬೇಜಾರು. ಲಾ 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 ಲಾ. ಅಮ್ಮ ಹೇಳವ, ಹುಷಾರಾಗಿದ್ದಾನ? ಹ್ಞೂ ಚಿನ್ನ, ಹುಷಾರಾಗ ಅವನೇ ಕಣವ, ಪರವಾಗಿಲ್ಲ. ಗ್ಲುಕೋಸ್ ಹಾಕಿದ್ರಂತೆ, ಇಂಜೆಕ್ಷನ್ ಮಾಡಿದ್ರಂತೆ. ಹ್ಞೂ ಪರವಾಗಿಲ್ಲ, ಸುಮಾರಾಗ ಅವನೇ. ಜ್ಞಾನವಾಗ ಅವನೇ ತಾನೇ? ಹ್ಞೂ ಜ್ಞಾನವಾಗ ಅವನೇ ಕಣವ, ಏನಿಲ್ಲ ಚೆನ್ನಾಗ ಅವನೇ ಕತೆ, ಸುಮ್ಮನಿರು. ಹ್ಞೂ ಏನು ಮಾಡ್ತಾಯಿದ್ದಿ? ಸಾರಿತೆಲ್ಲ ಬೇಯಿಸ್ ಮಾಡ್ಬಿಟ್ಟು ಅಕ್ಕಿ ಹಾಕ್ತೇವೆ ಪಾವ. ಅಯ್ಯೋ ನನಗಂತೂ ಅತ್ತಾಗೆ ದಿಗ್ಲು. ಬರೋಣಮ್ಮ. ಬೇಡಕ್ಕ ಸುಮ್ಕಿರೋ ನೋಡದ ಕಳ್ಗಿಳ್ಸರ ಕಣೆ, ಅದು ಹೆಂಗೋ ಕಣೆ. ಮುದ್ದೇನ್ ಕಂಟ ಇರು, ಅಲ್ಲ ಇಕ್ಲಾವಲ್ಲ ಇರ್ಲಿ. ಹಾಂ ಸುಮ್ಮನಿರು, ಬರ್ತೀವಂತೆ. ನೋಡೋದ ಡಾಕ್ಟ್ರು ಬಂದು ಏನು ಹೇಳೋರು ಹಾಂ ಕೇಳ್ಕೊಂಡು ಯಾಕೆ ಇದು ಮಾಡ್ತೀನಿ, ಸುಮ್ಕಿರು. ಬರೋ ಹೊತ್ತಿಗೆ ನೀರು ಕಾಯಿಸ್ಬಿಟ್ಟು ನೀರೊಳಗೆ ಗುರಿ ಹಾಕ್ಬಿಟ್ಟು ಹುಯ್ಕೊಂಡು ಒಳಗೆ ಹೋಗೋಕ್ಕೆ ಫೋನ್ ಮಾಡು, ಯಾವ್ದಕ್ಕೂ ಡಿಸ್ಚಾರ್ಜ್ ಮಾಡೋರೆ ಹೆಂಗೆ ಅಂದ್ಬಿಟ್ಟು ಕೇಳ್ಬಿಟ್ಟು ಆಮೇಲೆ ಕಾಯಿಸ್ತೀನಿ. ಸರಿ ಕಣವ, ಆಯಿತು, ಹಾಗೆ ಮಾಡು. ಸರಿ ಚಿನ್ನು, ಚಿನ್ನು ಕನಕ. ಹ್ಞೂ ಸರಿ ಸರಿ, ಸುಮ್ಮನಿರು. ಏನು ಹಾಕಿಲ್ಲ ಸುಮ್ಕಿರು, ಯಾಕೆ ಗಾಬರಿ ಅದಿ ಮಗ? ಏನು ಹಾಕಿಲ್ಲ ಕಣ, ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.